ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ತಾನೇ ಅಧಿಕೃತವಾಗಿ ಬಿಡುಗಡೆಯಾದಂತಹ ಬೆಳೆ ನಷ್ಟ ಪರಿಹಾರದ ಹಣವಾಗಿ ಸುಮಾರು 1033 ಕೋಟಿಯಷ್ಟು ಹಣ ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಚಾಲನೆ ಕೊಡುವ ಮುಖಾಂತರ ಬಿಡುಗಡೆ ಮಾಡಿದ್ದಾರೆ. ಇನ್ನೂ ಕೂಡ ತುಂಬ ಜನ ರೈತರ ಖಾತೆಗೆ ಹಣ ಬಂದಿಲ್ಲ. ಹಾಗೆಯೇ ತುಂಬ ಜನ ರೈತರುಗಳು ಕಮೆಂಟ್ಸ್ ಮಾಡ್ತಾಯಿದ್ದೀರಾ, ತುಂಬ ಕಡಿಮೆ ಅಮೌಂಟ್ ನಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ ಅಂತೇಳಿ. ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾಯಿದ್ದೀನಿ, ಏನಕ್ಕೋಸ್ಕರ ಕಡಿಮೆ ಆಯಿತು ಮತ್ತು ಇನ್ನು ಉಳಿಕೆ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ, ಹಾಗೆಯೇ ನಿಮ್ಮ ಹಣ ಬಂದಿರೋದ್ರ ಬಗ್ಗೆ ಎಲ್ಲಿ ಚೆಕ್ ಮಾಡ್ಕೊಳ್ಳೋದು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪಕ್ಕಾ ಜೆನ್ಯೂನ್ ಆದ ನ್ಯೂಸ್ನ ಈ ಚಾನಲಲ್ಲಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಸ್ನೇಹಿತರೆ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ನಿನ್ನೆ ತಾನೇ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸೇರಿ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಅಧಿಕೃತವಾಗಿ ಬಟನ್ ಒತ್ತುವ ಮುಖಾಂತರ ಈ ಒಂದು ಯೋಜನೆ ಅಂದರೆ ಬೆಳೆ ಪರಿಹಾರದ ಹಣ ಜಮಾವಣೆ ಆಗುವಂತಹ ಯೋಜನೆಗೆ ಚಾಲನೆ ಕೊಟ್ಟರು. ಆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಕೈಲಿ ಈ ಒಂದು ಹಣ ಇರುತ್ತೆ. ಈ ಹಣವನ್ನು ರೈತರ ಖಾತೆಗೆ ವರ್ಗಾವಣೆ ಮಾಡಬೇಕು ಅಷ್ಟೇ. ಅದನ್ನು ಅಧಿಕೃತವಾಗಿ ಚಾಲನೆ ಕೊಡೋ ಮುಖಾಂತರ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ನ ಕೊಟ್ಟಿದ್ದಾರೆ. ಅವರು ನಿಮಗೆ ಖಾತೆಗೆ ಈ ಕೂಡಲೇ ಅಂದರೆ ಯಾವಾಗ ಇವರು ಬಟನ್ ಒತ್ತಿದ್ರು ಆ ತಕ್ಷಣದಿಂದಲೇ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಹಣವನ್ನು ಯಾವ ರೀತಿ ನಿಮಗೆ ವರ್ಗಾವಣೆ ಮಾಡ್ತಾರೆ ಅಂತ ನೀವು ಕೇಳೋದಾಯಿತು ಅಂದರೆ DBT ಮುಖಾಂತರ ಹಣ ವರ್ಗಾವಣೆ ಆಗುತ್ತೆ. DBT ಅಂದರೆ ನಿಮ್ಮ ಅಕೌಂಟ್ ನಂಬರ್ ಮುಖಾಂತರ ಹಣ ಜಮಾವಣೆ ಮಾಡಲ್ಲ, ನೇರವಾಗಿ ಆಧಾರ್ ಕಾರ್ಡ್ ಮುಖಾಂತರ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಮಾಡ್ತಾರೆ. ಹಾಗೆಯೇ ತುಂಬ ಜನರಿಗೂ ಕೂಡ ಒಂದು ಕನ್ಫ್ಯೂಷನ್ ಇದೆ, ನಮ್ಮ ಖಾತೆಗೆ ಇನ್ನೂ ಕೂಡ ಹಣ ಕೈ ಸೇರಿಲ್ಲ, ನಮಗೆ ಬರುತ್ತೋ ಬರಲ್ವೋ ಅನ್ನೋದು. ಅದು ಕೂಡ ಇನ್ನೂ ಟೈಮ್ ಇದೆ ಸ್ನೇಹಿತರೆ. ಯಾಕಂದರೆ ನಿನ್ನೆ ಕೂಡ ಈ ಒಂದು ಯೋಜನೆಗೆ ಚಾಲನೆ ಕೊಟ್ಟಿರೋದ್ರಿಂದ ಅದು DBTಯಿಂದ ಪುಷಪ್ ಆಗಿ ನಿಮ್ಮ ಖಾತೆಗೆ ಬರೋಕ್ಕೆ 1 or 2 days ಆಗುತ್ತೆ. ಅದರಿಂದ ನೀವು ಇಲ್ಲಿ ವೆಯ್ಟ್ ಮಾಡಬೇಕಾಗತ್ತೆ. ಹಾಗೆಯೇ ಆಲ್ರೆಡಿ ಹಣ ಬಂದಿರತಕ್ಕಂಥ ರೈತರುಗಳು ತುಂಬ ಕಡಿಮೆ ಅಮೌಂಟ್ ಬಂದಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ ಕಮೆಂಟ್ ಸೆಕ್ಷನಲ್ಲಿ, ನಾನು ಗಮನಿಸಿದೆ. ಅದೇ ಏನಕ್ಕೆ ಕಡಿಮೆ ಬಂದಿದೆ ಅಂತ ಹೇಳೋದಾಯಿತು ಅಂದರೆ ಅಲ್ಲಿ ಸರ್ಕಾರ SDRF, NDRF ಮತ್ತು ರಾಜ್ಯದ ಬೊಕ್ಕಸದಿಂದ ಕೊಡ್ತಕ್ಕಂಥ ಹಣ, ಅಲ್ಲಿ ಮೂರು ವಿಧದ ಹಣ ಬರುತ್ತೆ. ಕೇಂದ್ರದಿಂದ ಕೊಡ್ತಕ್ಕಂಥದ್ದು NDRF ಹಣ, ಅದು 350 ಕೋಟಿಯಷ್ಟು ಹಣ ಬಿಡುಗಡೆಯಾಗಿದೆ, ನೇರವಾಗಿ ಕೂಡ ಖಾತೆಗೆ ಬರ್ತಾ ಇದೆ. ಅಲ್ಲಿ ಕೆಲವರಿಗೆ 2100, 6800, 5100 ಈ ಥರ ಕಮ್ಮಿ ಅಮೌಂಟ್ ಬಂದಿದೆ. ಸರ್ಕಾರ ಘೋಷಣೆ ಮಾಡಿರೋ ರೀತಿ ಹೆಕ್ಟರ್ಗೆ 17,500 ಒಂದೇ ಸರಿ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಇದರಿಂದ ಯಾವುದೇ ರೈತ ಆತಂಕ ಪಡೋ ಅಗತ್ಯ ಇಲ್ಲ. ಏನಕ್ಕಂದರೆ ಹಂತ ಹಂತವಾಗಿ ನಿಮ್ಮ ಖಾತೆಗೆ ಹಣ ಕೈ ಸೇರುತ್ತಾ ಹೋಗ್ತದೆ. NDRF, SDRF ಹಣ ಒಂದು ಸರಿ ಹಾಕ್ತಾರೆ. ಹಾಗೆಯೇ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಹಣ 1033 ಕೋಟಿ ಏನು ಬಿಡುಗಡೆ ಆಗ್ತು ನಿನ್ನೆ, ಈ ಒಂದು ಹಣನ ನಿಮ್ಮ ಖಾತೆಗೆ ಹಾಕ್ತಾರೆ. ಇದಕ್ಕೂ ಮೊದಲು ರಾಜ್ಯ ಸರ್ಕಾರ 1218 ಕೋಟಿ ಕಳೆದ 20ನೇ ತಾರೀಕಿನಿಂದಲೂ ಕೂಡ ನಿಮ್ಮ ಖಾತೆಗೆ ಹಣ ಬರ್ತಾ ಇದೆ. ಅಂದರೆ ಸಂಬಂಧಪಟ್ಟ ಜಿಲ್ಲೆಗಳು, ಕೆಲವು ಜಿಲ್ಲೆಗಳು ಬೆಳಗಾವಿ, ಕಲಬುರಗಿ ಜಿಲ್ಲೆಗಳಿಗೆ ಮೊದಲು ಈ ಒಂದು ಹಣನ ಬಿಡುಗಡೆ ಮಾಡಿದ್ರು. ಇನ್ನು ಕೆಲವು ಜಿಲ್ಲೆಗಳಿಗೆ SDRF ಹಣನೂ ಕೂಡ ಒಂದು ಕಂತು ಕೂಡ ಯಾವುದೇ ರೀತಿಯ ಹಣ ಬಂದಿರಲ್ಲ. ಆ ರೈತರು ಕೂಡ ಆತಂಕ ಪಡೋ ಅಗತ್ಯ ಇಲ್ಲ. ಎಲ್ಲರಿಗೂ ಕೂಡ ಒಂದೇ ಸರಿ ಅಮೌಂಟ್ನ ಹಾಕಲ್ಲ ಸರ್ಕಾರ. ಹಂತ ಹಂತವಾಗಿ ನಿಮಗೆ ಈ ತಿಂಗಳೊಳಗೆ ನಿಮಗೆ ಎಲ್ಲ ಅಮೌಂಟು ಕೂಡ ಕ್ರೆಡಿಟ್ ಆಗುತ್ತೆ. ನೀವು ಇಲ್ಲಿ ತನಕ ಪೇಷನ್ಸಿಂದ ಕಾದಿದ್ದೀರಾ, ಇನ್ನು ಮುಂದೆನೂ ಕೂಡ ಒಂದು 2-3 ಡೇಸ್ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಖಂಡಿತವಾಗಿಯೂ ನಿಮ್ಮ ಖಾತೆಗೆ ಹಣ ಬಂದೇ ಬರುತ್ತೆ.
ಹಾಗೆಯೇ ನಿಮಗೆ ಬಂದಿರತಕ್ಕಂಥ ಹಣ ಎಲ್ಲಿ ಚೆಕ್ ಮಾಡ್ಕೊಳ್ಳೋದಂದರೆ ಸರ್ಕಾರದ ಯಾವುದೇ ಅಧಿಕೃತ ವೆಬ್ಸೈಟ್ನಲ್ಲಿ ಈ ಒಂದು ಮಾಹಿತಿನ ಕೊಟ್ಟಿಲ್ಲ. ನಾನು ಮುಂದೆ ತಿಳಿಸ್ತೀನಿ. ಆ ರೀತಿ ನೀವು ಮೊಬೈಲ್ನಲ್ಲೂ ಕೂಡ ನಿಮಗೆ ಈ ಒಂದು ಬೆಳೆ ಪರಿಹಾರದ ಹಣ ಬಂದಿದೆಯೋ ಬಂದಿಲ್ವೋ ಅನ್ನೋದ್ರ ಬಗ್ಗೆ ಅಧಿಕೃತವಾಗಿ ತಿಳ್ಕೊಬೋದು. ಸಂಪೂರ್ಣದ ಮಾಹಿತಿನ ತಿಳಿಸ್ಕೊಡ್ತೀನಿ. ಆದ್ದರಿಂದ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಸಾಧ್ಯವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬನ್ನಿ ವಿಡಿಯೋನ ಮುಂದಿನ ಸ್ಟೆಪ್ಗೆ ಹೋಗೋಣ. ಸ್ನೇಹಿತರೆ, ನಿಮ್ಮ ಫೋನಲ್ಲಿ ನೀವು ಗೂಗಲ್ ಪ್ಲೇಸ್ಟೋರ್ ಅಂತ ಒಂದು ಆ್ಯಪ್ ಇರುತ್ತೆ. ಆ ಒಂದು ಆ್ಯಪ್ನ ನೀವು ಇಲ್ಲಿ ಓಪನ್ ಮಾಡ್ಕೋಬೇಕಾಗತ್ತೆ. ಓಪನ್ ಮಾಡಿಕೊಂಡು ಅಲ್ಲಿ ಸರ್ಚ್ ಬಾರ್ಗೆ ಹೋಗಿ ನೀವು ಈ ರೀತಿ DBT Karnataka ಅಂತ ಒಂದು ಆ್ಯಪ್ ಇರುತ್ತೆ. ಆ ಒಂದು ಆ್ಯಪ್ನ ನೀವು ಇಲ್ಲಿ ತೋರಿಸ್ತಾ ಇದೆಯಲ್ಲ ಸಿಂಬಲು, ಈ ರೀತಿ ಇರ್ತಕ್ಕಂಥ ಒಂದು ಆ್ಯಪ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಆಗಿದ್ರೆ ಅದರಿಂದ ಓಪನ್ ಅಂತ ಮಾಡ್ಕೋತಾ ಇದ್ದೀನಿ. ಓಪನ್ ಮಾಡ್ಕೊಂಡಿದ ನಂತರ ಇಲ್ಲಿ ಈ ರೀತಿಯಾದಂಥ ಇಂಟರ್ಫೇಸ್ ನಿಮಗೆ ಓಪನ್ ಆಗ್ತದೆ. ನೀವು ಫಸ್ಟ್ ಟೈಮ್ ನೀವು ಈ ವೆಬ್ಸೈಟ್ ಅಂದರೆ ಈ ಒಂದು ಆ್ಯಪ್ನ ಓಪನ್ ಮಾಡ್ಕೋತಿದ್ದೀರಿ ಅಂದರೆ ಕೆಳಗಡೆ ಹೊಸ ಬಳಕೆದಾರರಾಗಿದ್ದರೆ ನೋಂದಾಯಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜು ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ ರೈತನ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗ್ತದೆ. ಮೇಲ್ಗಡೆ ಆಧಾರ್ ನಂಬರ್ ದಾಖಲಿಸಿ ಅಂತ ಇದೆ ನೋಡಿ, ಅದನ್ನ. ನಂತರ ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ OTP ಪಡೆಯಿರಿ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ ಒಂದು OTPನ ಆ ಬಾಕ್ಸಲ್ಲಿ ಹಾಕಿ ಪರಿಶೀಲಿಸಿ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. MPIN ರಚಿಸಿ ಅಂತ. ಸಿಂಪಲ್ಲಾಗಿ ಇಲ್ಲಿ ಏನಿಲ್ಲ ಸ್ನೇಹಿತರೆ, ಇಲ್ಲಿ ನೀವು ಪಿನ್ನ ಸೆಟ್ ಮಾಡ್ಕೋಬೇಕು. 4 ಡಿಜಿಟ್ ಇರ್ತಕ್ಕಂಥ ಪಿನ್ನ ATM pin ರೀತಿ ನೀವು ಎರಡಕ್ಕೂ ಕಾಲಮ್ಗೂ ಕೂಡ ಒಂದೇ ರೀತಿ ಪಿನ್ನ ಹಾಕಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡ್ತು ಅಂದರೆ ಸಕ್ಸಸ್ಫುಲ್ಲಾಗಿ ನಿಮ್ಮದು ಲಾಗಿನ್ನು ಅಂದರೆ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ನಂತರ ಮೇನ್ ಪೇಜ್ಗೆ ಬಂದು ನೀವಿಲ್ಲಿ ಮತ್ತೆ ನಿಮ್ಮ ಹೆಸರು ಅಲ್ಲಿ ಆಲ್ರೆಡಿ ನಮ್ಮದಾಗಿರುತ್ತೆ. ಅಲ್ಲಿ ಫಲಾನುಭವಿಯನ್ನು ಆಯ್ಕೆ ಮಾಡಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನೀವಿಲ್ಲಿ ಎಂಟ್ರಿ ಆಗಿರ್ತಕ್ಕಂಥ ನಿಮ್ಮ ಹೆಸರು ಇಲ್ಲಿ ಶೋ ಆಗುತ್ತೆ. ಸಪೋಸ್ ನಾನು ತುಂಬ ಜನಕ್ಕೆ ಸರ್ಚ್ ಮಾಡ್ಕೊಟ್ಟಿದ್ದೇನೆ ಅಂದರೆ ತುಂಬ ಹೆಸರುಗಳು ಬರುತ್ತೆ. ನೀವು ಇಲ್ಲಿ ನಿಮ್ಮ ಹೆಸರು ಒಬ್ಬರದೇ ಆಗಿತ್ತು ಅಂದರೆ ಒಬ್ಬರದೇ ಕೂಡ ಶೋ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ಬಂದು ನೀವು MPIN ಅಂತ ನೀವು ಕ್ರಿಯೇಟ್ ಮಾಡ್ಕೊಂಡಾಗ ಕೊಟ್ಟಿರ್ತಾರಲ್ಲ ನಂಬರು, ಅದನ್ನು ಹಾಕಿ ಸಬ್ಮಿಟ್ ಅಂತ ಮಾಡ್ತು ಅಂದರೆ ಈ ರೀತಿ ಪೇಜ್ ಓಪನ್ ಆಗ್ತದೆ. ಸ್ನೇಹಿತರಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತ ಏನೋ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ಸರ್ಕಾರದಿಂದ DBT ಮುಖಾಂತರ ಬಂದಿರತಕ್ಕಂಥ ಹಣದ ಲಿಸ್ಟ್ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಬೆಳೆ ನಷ್ಟದ ಇನ್ಪುಟ್ ಸಬ್ಸಿಡಿ ಅಂತ ಇದೆ ನೋಡಿ, 4ನೇ ಕಾಲಮು. ಆ ಒಂದು ಆಪ್ಷನ್ನು ನಿಮಗೆ ಬಂದಿರುತ್ತೆ. ಆ ಒಂದು ಆಪ್ಷನ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಹಣ ಯಾವ ಖಾತೆಗೆ ಜಮಾ ಆಗಿದೆ, ಎಷ್ಟು ಅಮೌಂಟ್ ಬಂದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಈ ರೀತಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಅದೇ ರೀತಿ ನಿಮಗೆ ಬ್ಯಾಂಕ್ ಖಾತೆಗೆ ಯಾವ ಖಾತೆ ಲಿಂಕ್ ಆಗಿದೆ ಅಂತ ಚೆಕ್ ಮಾಡಬೇಕು ಅಂದರೆ ಪಕ್ಕದಲ್ಲಿ ಸೀಡಿಂಗ್ ಬ್ಯಾಂಕ್ ಸ್ಟೇಟಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಅಕೌಂಟು ಯಾವ ಖಾತೆಗೆ ಲಿಂಕ್ ಆಗಿದೆ ನಿಮ್ಮ ಆಧಾರ್ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಈ ರೀತಿಯಾಗಿ ನಿಮ್ಮ ಸ್ಟೇಟಸ್ ತೋರಿಸ್ತಾ ಇದ್ರೆ ನೀವು ಯಾವುದೇ ಆತಂಕ ಪಡೋ ಅಗತ್ಯ ಇಲ್ಲ. ಇಂದಲ್ಲ ನಾಳೆ ಆದರೂ ಕೂಡ ನಿಮ್ಮ ಖಾತೆಗೆ ಹಣ ಖಂಡಿತವಾಗೂ ಕೈ ಸೇರೇ ಸೇರುತ್ತೆ. ಸ್ನೇಹಿತರೆ, ಈ ರೀತಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಹಣ ಬಂದಿಲ್ಲ ಅಂದರೆ ಅಲ್ಲಿ ನಾನು ಹೇಳಿದ ರೀತಿ DBT ಆ್ಯಪ್ನಲ್ಲಿ ಕೂಡ ಹಣ ಅಪ್ಡೇಟ್ ಆಗಬೇಕು ಅಂದರೆ 1 or 2 days ಕಳಿಬೇಕು. ಅಂದರೆ ಇವತ್ತು ರಿಲೀಸ್ ಆಗಿದೆ ಅಂದರೆ ಅಲ್ಲಿ ನೀವು 2-3 ಡೇಸು ಅಂದರೆ 2-3 ದಿವಸ ಬಿಟ್ಟು ನೀವು ಅಲ್ಲಿ ಚೆಕ್ ಮಾಡ್ತು ಅಂದರೆ ಖಂಡಿತವಾಗಿಯೂ ನಿಮಗೆ ಎಷ್ಟು ಅಮೌಂಟ್ ಬಂದಿದೆ, ಯಾವ ಖಾತೆ ಬಂದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಸ್ನೇಹಿತರೆ, ಇಷ್ಟು ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ಹಾಗೆಯೇ ಮುಂದಿನ ಏನಾರ ಸರ್ಕಾರದಿಂದ ಹೊಸ ಅಪ್ಡೇಟ್ ಬಂತು ಅಂದರೆ ಅದನ್ನು ಕೂಡ ವೀಡಿಯೋ ಮಾಡಿ ನಾನು ತಿಳಿಸ್ಕೊಡ್ತೀನಿ. ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡಿ.